ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಾನು ಮೊಳಕೆ ಹುರುಳಿಕಾಳನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಈಸಿಯಾಗಿರುತ್ತೆ, ನಿಮಗೆ ತುಂಬ ಇಷ್ಟಪಡ್ತೀರಾ. ಇದು ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಮೊಳಕೆ ಕಾಳು ಸಾಂಬಾರು ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇಲ್ಲಿ ನೋಡಿ, ನಾನು ಟ್ವೆಂಟಿ ಫೋರ್ ಅವರ್ಸು ಹುರುಳಿಕಾಳನ್ನ ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳನ್ನ ನೆನೆ ಹಾಕ್ಬಿಟ್ಟು ಟ್ವೆಂಟಿ ಫೋರ್ ಅವರ್ಸು ನೆನೆಸ್ಬಿಟ್ಟು ಇಷ್ಟು ಮೊಳಕೆ ಬರ್ಸಿದ್ದೀನಿ. ಇದ್ರ ಜೊತೆಗೆ ಒಂದು ಆಲೂಗೆಡ್ಡೆ ಹಾಗೆ ಒಂದೆರಡು ಬದನೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಇಷ್ಟನ್ನು ಹಾಕಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮೊ ಬರೀ ಮೊಳಕೆ ಕಾಳು ಮಾತ್ರ ಹಾಕಿಲ್ಲ, ಅದ್ರ ಜೊತೆಗೆ ಆಲೂಗೆಡ್ಡೆ ಬದನೆಕಾಯಿನೂ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಮುದ್ದೆಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಕಡೆ ಮಸಾಲೆ ರುಬ್ಬಕ್ಕೆ ಜಾರ್ಗೆ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೊಟೊನೂ ಅಷ್ಟೇ, ಹುಳಿ ಟೊಮೊಟೊನು ಕಟ್ ಮಾಡಿ ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪು ತೆಂಗಿನಕಾಯಿನ ತುರಿನ ತುರಿದ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕೈದು ಎಷ್ಟಷ್ಟು ಬೆಳ್ಳುಳ್ಳಿನ ಸುಳಿದ್ಬಿಟ್ಟು ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನೂ ಸಹ ತೊಳೆದ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಹುಣಸೆಹಣ್ಣು ಒಂದು ಅರ್ಧದಷ್ಟು ಹುಣಸೆಹಣ್ಣು ಸಹ ಇದ್ರ ಜೊತೆ ನಾನು ಸೇರಿಸ್ತಾ ಇದ್ದೀನಿ ರುಚಿಗೋಸ್ಕರ. ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು, ಸಾಂಬಾರು ಸೊಪ್ಪು ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಏನು ಸ್ಕಿಪ್ ಮಾಡಿ. ಸಾಂಬಾರು ಸೊಪ್ಪನ್ನು ಸಹ ನಾನು ಸೇರಿಸ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆನೂ ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನು ಹಚ್ಚ ಖಾರದ ಪುಡಿ, ಮನೇಲೇ ಮಾಡಿರುವಂಥ ಖಾರ ಪುಡಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪುಡಿ, ಇದನ್ನು ಸಹ ಮನೇಲೇ ಮಾಡಿರೋದು, ಇದನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಅರಿಶಿಣನೂ ಸಹ ಇದಕ್ಕೆ ಸೇರಿಸ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಪಾತ್ರೆ ಬಿಸಿಯಾದ ಮೇಲೆ ಒಂದು ಐವತ್ತು ಎಮ್ ಎಲ್ ಅಷ್ಟು ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿಯಾದ ಮೇಲೆ ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಇವೆರಡು ಸೇರಿದ ಮೇಲೆ ಇದ್ರ ಜೊತೆಗೆ ಒಂದು ಅರ್ಧ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದ್ರ ಜೊತೆಗೇ ರುಬ್ಬಿರೋವಂಥ ಖಾರನೂ ಅಷ್ಟೇ ಸ್ವಲ್ಪ ತಗೊಂಡು ಅದನ್ನು ಹಾಕಿ ಇದ್ರ ಜೊತೆಗೆ ಫ್ರೈ ಮಾಡ್ತಾಯಿದ್ದೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದ್ರ ಜೊತೆಗೆ ಇವಾಗ ಒಂದು ಟೊಮೊಟೊನ ಉದ್ದುದ್ದ ಕಟ್ ಮಾಡಿ ಅದನ್ನು ಸಹ ಮೆತ್ತಗಾಗೋವರೆಗೂ, ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಲ್ಲ, ಆ ಥರ ಫ್ರೈ ಮಾಡ್ಕೊಂಡು ಇವಾಗ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ತೊಳೆದು ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೇನೆ ನಾನಿಲ್ಲಿ ಬದನೆಕಾಯಿನೂ ಅಷ್ಟೇ ಒಂದು ಎರಡು ಬದನೆಕಾಯಿನ ಕಟ್ ಮಾಡಿ ತೊಳೆದು ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿರೋದ್ರಿಂದಲೇ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಾಗೋದು. ನೋಡಿ, ಇಲ್ಲಿ ನಾನು ಫ್ರೈ ಮಾಡ್ತಾಯಿದ್ದೀನಲ್ಲ, ಅದೇ ಥರ ಒಂದು ಎರಡು ನಿಮಿಷ ನೀಟಾಗಿ ಫ್ರೈ ಮಾಡಿಕೊಂಡು ಇವಾಗ ಅದ್ರ ಜೊತೆಗೆ ಮೊಳಕೆ ಕಾಳು ಕಟ್ಟಿರ್ತೀವಲ್ಲ, ಅದನ್ನು ಸಹ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಸಹ ನೀಟಾಗಿ ಈ ಥರ ಫ್ರೈ ಮಾಡಿ ನೋಡಿ, ಇಲ್ಲಿ ನಾನು ಇಷ್ಟು ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಸಹ ನೀಟಾಗಿ ತರಕಾರಿಗೆಲ್ಲ ಉಪ್ಪು ಹತ್ಕೊಳ್ಳಿ ಅಂತ, ಮೊಳ್ಳೆ ಹುರುಳಿಕಾಳು, ಆಲೂಗೆಡ್ಡೆ, ಬದನೆಕಾಯಿಗೆಲ್ಲ ಉಪ್ಪು ನೀಟಾಗಿ ಹತ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ಉಪ್ಪಾಕಿ ನೀರು ಹಾಕ್ತಲೇ ನಾನು ಇಲ್ಲಿ ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷನಾರು ಅದೇ ತ ಅದೇ ನೀರು ಹಾಕ್ತಲೇ ಅದೇ ಆವಿಲಿ ಅದು ಬೇಯ್ಕೋಬೇಕು.
I hope.
ಅದಕ್ಕೆ ನೀರೇನು ಹಾಕ್ದಂಗೆ ಕ್ಯಾಪ್ ಕ್ಲೋಸ್ ಮಾಡಿ ಹಾಗೆ ಒಂದು ಫೈವ್ ಮಿನಿಟ್ಸ್ ಬಿಡಿ.
ನೋಡಿ, ಇವಾಗ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಬೆಂದಿದೆ. ಇದರಲ್ಲೇ ಸ್ವಲ್ಪ ಇದೇ ಆವಿಲಿ ಸ್ವಲ್ಪ ಬೇಯ್ಕೊಬೇಕು. ಬೇಯ್ಕೊಂಡ ಮೇಲೆ ನಾನಿವಾಗ ಖಾರ ಸೇರಿಸ್ತಾ ಇದ್ದೀನಿ. ಇವಾಗಲೇ ಖಾರ ಬರೀ ಖಾರ ಹಾಕ್ತಾಯಿದ್ದೀನಿ. ಖಾರದಲ್ಲಿ ಒಂದೆರಡು ಕುದಿ ಬಂದ ಮೇಲೆ ಅವಾಗ ಇದ್ರ ಜೊತೆಗೆ ಎಷ್ಟು ಬೇಕಷ್ಟು ನೀರನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಇದೇ ಮೆಥಡಲ್ಲಿ ಮಾಡಿಕೊಂಡು ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇನ್ನೊಂದು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಸಾಂಬಾರು ಸಾಂಬಾರು ಕುದಿಯೋದ್ರಿಂದಲೇ ಸಾಂಬಾರು ಟೇಸ್ಟ್ ಬರೋದು. ನೋಡಿ, ಈ ಥರ ನೀಟಾಗಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಇಷ್ಟು ಕುದ್ದಿದ ಮೇಲೆ ನಾನಿವಾಗ ಒಂದು ಮೊಳಕೆಗಳನ್ನ ತೆಗೆದುಬಿಟ್ಟು ನೋಡ್ತಾ ಇದ್ದೀನಿ ಬೆಂದಿದೆಯೋ ಇಲ್ವಾ ಅಂತ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬೆಂದಿದೆ, ಸ್ವಲ್ಪ ಮೆತ್ತಗಾಗಿದೆ, ಬೆಂದಿದೆ. ಇಷ್ಟು ಬೆಂದ್ಬಿಟ್ಟರೆ ಸಾಕು, ಜಾಸ್ತಿ ಏನು ಸಾಂಬಾರೇನು ಕುದಿಸೋದು ಬೇಡ. ಸಾಂಬಾರು ಜಾಸ್ತಿ ಕುದಿಸಿದ್ರೆ ಗಟ್ಟಿ ಆಗ್ತಾ ಹೋಗುತ್ತೆ. ನಮಗೆ ಮುದ್ದೆಗೆಲ್ಲ ಬೇಕು ಅಂದರೆ ಇಷ್ಟು ಮಾ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಜಾಸ್ತಿ ಏನು ಕುದಿಸಿ ಗಟ್ಟಿ ಮಾಡ್ಕೊಳ್ಳೋದೇನು ಬೇಡ. ನಿಮಗೆ ಯಾವ ಥರ ಬೇಕೋ ಆ ರೀತಿ ನಿಮಗೆ ಕಂಫರ್ಟಬಲಾಗಿ ನೀವು ಸಾಂಬಾರು ಮಾಡ್ಕೋಬೋದು. ಮೊಳಕೆ ಕಾಳಿಂದ ತುಂಬ ಒಳ್ಳೆ ಹೆಲ್ತಿ ಬೆನಿಫಿಟ್ಸ್ ಇದೆ. ಪ್ರೋಟೀನ್ ಆಗಲಿ, ಕ್ಯಾಲ್ಶಿಯಮ್ ಆಗಲಿ, ಕಬ್ಬಿಣಾಂಶ, ಪೋಷಕಾಂಶಗಳಾಗಲಿ ತುಂಬ ಹೆಲ್ತಿಯಾಗಿ ಸಿಗುತ್ತೆ. ಮಕ್ಕಳಿಗಂತೂ ತುಂಬ ಒಳ್ಳೆಯದಿದು, ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ವಾರಕ್ಕೊಂದ್ಸಲಿ, ಎರಡು ವಾರಕ್ಕೊಂದ್ಸಲ ಏನಾದ್ರು ನೀವು ಇದನ್ನ ಮೊಳಕೆ ಕಾಳನ್ನ ಸಾಂಬಾರು ಮಾಡ್ತಾ ಇರಬೇಕು. ಹಾಗೆ ನೋಡಿ, ನಾನು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ ಸಾಂಬಾರು ಹೇಗೆ ಬಂದಿದೆ ಅಂತ ನೀವೇ ತಿಳಿಸಿ. ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಉಪ್ಪು, ಖಾರ, ಹುಳಿ ಹಾಕಿರೋದ್ರಿಂದ ಸಾಂಬಾರು ಟೇಸ್ಟ್ ಕೂಡ ಹೆಚ್ಚಾಗಿದೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ ಹೇಳ್ತಾ thank you all.